ಹಾಯ್ ಫ್ರೆಂಡ್, Dhriti ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ಮಧ್ಯಾಹ್ನ ಏನು ಅಡುಗೆ ಮಾಡಿಲ್ಲ ಫ್ರೆಂಡ್, ಅದಕ್ಕೆ ಸಂಜೆ ಮಾಡಬೇಕು. ಅದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸರಿ, ತರಕಾರಿ ಇತ್ತು, ತರಕಾರಿ ಸಾಂಬಾರು ಮಾಡೋಣ ಅಂತ ತರಕಾರಿ ಸಾಂಬಾರಿಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಸರಿ, ಅರ್ಧ ಕೆಜಿ ಚಿಕನ್ ಇತ್ತು. ಸರಿ, ಚಿಕನ್ ಎಲ್ಲ ತೊಳ್ಕೊಂಡೆ, ವಿನಿಗರ್ ಹಾಕಿ ತೊಳ್ಕೊಳ್ಳೋಣ, ಯಾವಾಗೂ ಅಷ್ಟೇ ಕೌಚರೆಲ್ಲ ಚೆನ್ನಾಗಿರುತ್ತೆ. ಅದಕ್ಕೆ 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೆ, ಜೀರಿಗೆ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ, ಪೆಪ್ಪರ್ ಪುಡಿ ಮತ್ತು 1.5 ಸ್ಪೂನ್ ಚಿಕನ್ ಮಸಾಲ, ಒಂದು ಸ್ವಲ್ಪ ಕಸ್ತೂರಿ ಮೇಥಿ ತೋರಿಸ್ತಾ ಇದ್ದೀನಲ್ಲ, ಅದೆಲ್ಲ ಮಿಕ್ಸ್ ಹಾಕ್ಕೊಂಡೆ ಚಿಕನ್ ಮೇಲೆ. ನೀಟಾಗಿ ಕಲ್ಸ್ಕೊಳ್ಳೋಣ. ಈಗ ಶುಂಠಿ ಸ್ವಲ್ಪ ಉಪ್ಪು ಹಾಕೋಣ, ಒಂದು ಅರ್ಧ ಭಾಗ ನಿಂಬೆಹಣ್ಣು, ಒಂದರಲ್ಲಿ ಒಂದು ಅರ್ಧ ಭಾಗ ನಿಂಬೆಹಣ್ಣು ಹಾಕ್ಕೊಂಡು ನೀಟಾಗಿ ಕಲ್ಸ್ಕೊಳ್ಳೋಣ ಫ್ರೆಂಡ್. ಇನ್ನು ಒಂದು 10 ನಿಮಿಷ ನೆನೆಸಿಡೋಣ. ಈ ಕಡೆ ಮಸಾಲೆ ಎಲ್ಲ ಕಲಸಿಟ್ಕೊಂಡು ಈ ಕಡೆ ತರಕಾರಿ ಸಾಂಬಾರಿಗೂ ವಿಸಿಲ್ ಕುಕ್ಕರ್ ಇಕ್ಕಿದ್ದೀನಿ. ಯಾಕಂದರೆ ನಂಚ್ಕೊಳಕ್ಕಿಲ್ಲ ಅಂದರೆ ನಮ್ಮ ಮನೆಗೆ ಮಂಗಳವಾರ, ಬುಧವಾರ, ಭಾನುವಾರ ಬೇಕೇ ಬೇಕು ಫ್ರೆಂಡ್. ನಂಚ್ಕೊಳಕ್ಕಿಲ್ಲ ಅಂದರೆ ಮಕ್ಕಳು ತಿನ್ನಲ್ಲ ಅಂತ ಹೆಂಗು ಸಾಂಬಾರು ಮಾಡ್ತಾಯಿದ್ದು, ಬರೀ ಸಾಂಬಾರು ಅಂದರೆ ಮಕ್ಕಳೆಲ್ಲ ಬರೀ ಬರೀ ಸಾಂಬಾರ ಅಮ್ಮ ಅಂತಾರೆ. ಸರಿ, ಏನು ಮಾಡೋದು ಅಂತ ನೋಡಿದೆ. ಸರಿ, ಇಷ್ಟೇ ಅಲ್ವಾ ಚಿಕನ್ ಇರೋದು, ಸರಿ ಫ್ರೈ ಮಾಡಿದ್ರೆ ಒಂದು 2 ಪೀಸು ಸಾಂಬಾರು ಅನ್ನ ತಿನ್ನೋಕೆ ಚೆನ್ನಾಗಿರುತ್ತೆ ಅಂತ ಎಲ್ಲ ಮಾಡ್ತಾಯಿದ್ದೀನಿ. ಯಾವಾಗ ಒಂದೇ ಥರ ಫ್ರೈ ಇಲ್ಲ ಕಬಾಬು ಮಾಡಿ ಬೇಜಾರಾಯಿತು, ಸರಿ ಹೊಸ ರೀತಿಲಿ ನೋಡೋಣ ಅಂತೇಳಿ ಹೊಸ ರೀತಿಲಿ ಮಾಡ್ತಾಯಿದ್ದೀನಿ ಫ್ರೆಂಡ್. ಈ ಮಸಾಲೆ ಎಲ್ಲ ಇತ್ತಲ್ವ, ನೀಟಾಗಿ ಕಲಿಸ್ಕೊಂಡೆ. ಒಂದು 10 ನಿಮಿಷ ಈ ಕಡೆ ನೆನೆಸ್ಬಿಡೋಣ. ಆಯ್ತು, ಮಸಾಲೆ ಎಲ್ಲ ಕಲಸಿಟ್ನಲ್ಲ, ಒಂದು 10 ನಿಮಿಷ ಇದೇನು ಡಿಸ್ಟರ್ಬ್ ಮಾಡಬೇಡ, ಒಂದು 10 ನಿಮಿಷ ಈ ಕಡೆ ನೆನಿಲಿ. ಈ ಕಡೆ ನಾವೇನು ಮಾಡ್ಕೊಳ್ಳೋಣ, ಸ್ವಲ್ಪ ಬಾಂಡಿ ಇಟ್ಟಿದ್ದೀನಿ, ಬಾಂಡಿಲಿ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದಿದೆ, ಇದಕ್ಕೊಂದು 4 ಲವಂಗ, 4 ಚಕ್ಕೆ ಪೀಸು ನೋಡಿ ತೋರಿಸ್ತೀನಿ. ಮತ್ತು ಒಂದು ಏಲಕ್ಕಿ ಹಾಕೋತಾ ಇದ್ದೀನಿ. ಅದಕ್ಕೊಂದು ದಪ್ಪ ಈರುಳ್ಳಿ, ದಪ್ಪ ದಪ್ಪದೇ ಒಂದು ದಪ್ಪ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಆ ದಪ್ಪ ಈರುಳ್ಳಿ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ಒಂದು 5 ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು 5 ಕಡ್ಡಿ ಕರಿಬೇವು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಜಾಸ್ತಿ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಕರಿಬೇವು ಯಾಕಂದರೆ ಯಾವಾಗೂ ಸೊಪ್ಪು ಸಾರಿಗೆ, ಬಸ್ಸಾರಿಗೆ ಮತ್ತು ಸಾಂಬಾರಿಗೆ ಎಲ್ಲದಕ್ಕೂ ಕರಿಬೇವು ಸೊಪ್ಪು ಯೂಸ್ ಮಾಡ್ತೀವಿ. ಅದೇ ಚಿಕನ್ ಫ್ರೈ ಯೂಸ್ ಮಾಡಿಲ್ಲ, ಅದಕ್ಕೆ ಫಸ್ಟ್ ಟೈಮ್ ಯೂಸ್ ಮಾಡ್ತಾಯಿದ್ದೀನಿ. ಹೆಂಗೆ ಬರುತ್ತೆ ಅಂತ ನೋಡಿದೆ, ಅರೆ ಮಸ್ತ್ ಸೂಪ್ರಾಗಿತ್ತು ಫ್ರೆಂಡ್, ಅದು ಹೇಳೋಕ್ಕಾಗಲ್ಲ. ನಿಮ್ಮ ಮನೇಲಿ ಮಾಡಿ ತಿಂದು ಆಮೇಲೆ ನಂಗೆ ಲೈಕ್ ಮಾಡಿ. ಸೂಪ್ರಾಗಿ ನಮ್ಮ ಮನೇಲಿ ಬಂದಿತ್ತು, ತುಂಬಾ ಇಷ್ಟಪಟ್ಟು ತಿಂದರು ಫ್ರೆಂಡ್. ನೋಡಿ, 5 ಕಡ್ಡಿ ಕರಿಬೇವು ಹಾಕ್ಕೋತಾ ಇದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಜಾಸ್ತಿ ಹಾಕ್ಕೋತಾ ಇದ್ದೀನಿ. ಒಂದು ಟೊಮೊಟೊ ದೊಡ್ಡದಾಗೇ ಇತ್ತು, ಒಂದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಈರುಳ್ಳಿ ಸ್ವಲ್ಪ ಬಾಡಿಸ್ಕೊಳ್ಳೋಣ, ತುಂಬ ಬಾಡಬೇಕು ಅಂತೇನಿಲ್ಲ, ಒಂದು ಸ್ವಲ್ಪ ಬಾಡಿದ್ರೆ ಸಾಕು. ಈ ಕಡೆ ಅನ್ನ ಹಾಕ್ತಾಯಿದ್ದೆ, ಈ ಕಡೆ ಚಪಾತಿಗೆ ಹಿಟ್ಟು ಕಲಸಿದ್ದೀನಿ. ಯಾಕಂದರೆ ಚಪಾತಿ ಅನ್ನ ಮುದ್ದೆ ಇರಬೇಕು, ಇಲ್ಲ ಚಪಾತಿ ಇರಬೇಕು ನೈಟಲ್ಲಿ, ಆದ್ದರಿಂದ ಚಪಾತಿಗೆ ಹಿಟ್ಟು ಕಲಸಿಟ್ಟಿದ್ದೀನಿ. ಈ ಕಡೆ ಅನ್ನ ಹಾಕ್ತಾಯಿದ್ದೆ, ಈ ಕಡೆ ಸಾಂಬಾರು ಇಟ್ಟಿದ್ದೀನಿ, ಈ ಕಡೆ ಫ್ರೈ ಮಾಡ್ತಾಯಿದ್ದೀನಿ. ಸೀರಿಯಲ್ಲು ಜೊತೆಲಿ ಸೀರಿಯಲ್ಲು ನೋಡ್ತಾ ಇದ್ದೀನಿ. ನೋಡಿ, ಕರಿಬೇವು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಬಾಡಿಸ್ಕೊಳ್ಳೋಣ, ಸ್ವಲ್ಪ ಬಾಡಿಸ್ಲಿ, ಜಾಸ್ತಿ ಏನು ಬೇಕಾಗಿಲ್ಲ, ಸ್ವಲ್ಪ ಬಾಡಿದ್ರೆ ಸಾಕು. ಒಟ್ಟು ಸಾಂಬಾರಿಗಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ಈ ರೀತಿ ಮಾಡ್ಕೊಳ್ಳಿ, ಪದೇ ಪದೇ ಇದೇ ಮಾಡಬೇಕು ಅನಿಸುತ್ತೆ, ಅಷ್ಟು ರುಚಿಯಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ. ಒಂದು ಸ್ವಲ್ಪನೂ ನೀರು ಹಾಕಿಲ್ಲ ಫ್ರೆಂಡ್, ನೀರು ಹಾಕಿದ್ರೆ ಹಂಗೆ ಫುಲ್ ಇದರಲ್ಲೇ ಮಾಡಿದ್ದೀನಿ ನೋಡಿ, ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗೇನೆ ಹೇಗಿರುತ್ತೋ ಏನು ಅಂತ. ನಾನು ಫಸ್ಟ್ ಟೈಮ್ ಮಾಡಿದ್ದು, ಆದರೆ ತುಂಬ ಇಷ್ಟಪಟ್ಟರು ಕೇಳಿದ್ರು ಮಕ್ಕಳೆಲ್ಲ, ಹೊಸ ರೀತಿ ಚೆನ್ನಾಗಿದೆ, ತುಂಬ ಹೊಸ ರುಚಿ, ತುಂಬಾ ಚೆನ್ನಾಗಿತ್ತು. ಬಾಡ್ತಾ ಇದೆಯಲ್ಲ, ಈಗ ಚಿಕನ್ ನೆನೆಸಿಟ್ನಲ್ಲ, ಆ ಚಿಕನೆಲ್ಲ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಹಾಕೋತಾ ಇದ್ದೀನಿ. ಈ ಕಡೆ ಕುಕ್ಕರ್ ಉಗ್ಬಿಡ್ತು ಸಾಂಬಾರಿಗೆ. ಸಾಂಬಾರಿಗೆ ಒಗ್ಗರಣೆ ಹಾಕೋಣ. ಈ ಕಡೆ ಒಗ್ಗರಣೆ ಇಕ್ಕಿದ್ದೀನಿ, ಆ ಕಡೆ ಅನ್ನ ರೆಡಿ ಆಗಿದೆ ಫ್ರೆಂಡ್. ಇನ್ನೇನು ಚಿಕನ್ ಫ್ರೈ ಆಗಿದ ತಕ್ಷಣ ಚಪಾತಿ ಇದು ಮಾಡಬೇಕು. ಅಷ್ಟೊತ್ತು ಮಕ್ಕಳೆಲ್ಲ ಬರ್ತಾರೆ. ಆಯಿತು, 8:30 ಆಗೋ ಟೈಮು. ಒಂದೇ ಒಂದು ಟೊಮೊಟೊ ಹಾಕೋತಾ ಇದ್ದೀನಿ ನೋಡಿ, ದಪ್ಪದ ಒಂದು ಟೊಮೊಟೊ ಹಾಕೋತಾ ಇದ್ದೀನಿ. ಕಾಶ್ಮೀರ್ ಚಿಲ್ಲಿ ಪೌಡರ್ 1 ಸ್ಪೂನ್ ಅಷ್ಟು ನೋಡಿ ಹಾಕ್ಕೊಳ್ಳಿ. ಖಾರ ಆವಾಗೆ ಹಾಕಿದ್ದೀನಿ, ಬೇಕಾದ್ರೆ ಹಾಕ್ಕೊಳ್ಳಿ. ಇದು ಕಾಶ್ಮೀರ್ ಕಲರ್ ಚೆನ್ನಾಗಿ ಕೊಡುತ್ತೆ ಅಂತ ಹಾಕೋತಾ ಇದ್ದೀನಿ ನಾನು. ಕಾಶ್ಮೀರ್ ಚಿಲ್ಲಿ ಪೌಡರ್ 1 ಸ್ಪೂನು, ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ, ಜಾಸ್ತಿ ಇಲ್ಲ, ಒಂದು ಅರ್ಧ ಸ್ಪೂನ್ ಹಾಕೋತಾ ಇದ್ದೀನಿ ಅರಿಶಿನ ಪುಡಿ. ಈಗ ನೀಟು ಒಂದ್ಸರಿ ಕಲ್ಸ್ಕೊಂಬೇಡ. ಸಿಮ್ಮಲ್ಲೇ ಇಟ್ಟಿದ್ದೀನಿ, ಯಾಕಂದ್ರೆ ತಳ ಅಂಟ್ಬಿಟ್ಟೆ, ನೀರೇನು ನೀರು ಹಾಕ್ತಾ ಇಲ್ವಲ್ಲ, ಅದರಿಂದ ಸಿಮ್ಮಲ್ಲೇ ಐತೆ ಉರಿ. ಕೈ ಆಡಿಸ್ಬೇಕಾದ್ರೆ ಸ್ವಲ್ಪ ಉರಿ ಜೋರು ಮಾಡ್ಕೊಳ್ಳೋಣ. ಅದು ಬೇಯಬೇಕಾದ್ರೆ ಸಿಮ್ಮಲ್ಲೇ ಇಟ್ಬಿಟ್ಟು ನಿಧಾನಕ್ಕೆ ಬೇಯಲಿ. ಅದರಿಂದ ನೋಡಿ ಎಲ್ಲ ಹಾಕ್ಕೊಂಡಲ್ಲ, ಈ ಕಡೆ ಕಲಸಿ ಈ ಕಡೆ ಇರಲಿ. ಈ ಕಡೆಗೆ ಸಾಂಬಾರು ಒಗ್ಗರಣೆ ಹಾಕ್ಕೊಂಬಿಡ್ತೀನಿ ಅಷ್ಟೊತ್ತಿಗೆ. ಇದು ಬೇಯ್ತಾ ಇರಲಿ, ಒಂದ್ಸರಿ ಕೈ ಆಡಿಸ್ಕೊಬೇಡ. ಸಾಂಬಾರು ಒಗ್ಗರಣೆ ಆಯಿತು ಫ್ರೆಂಡ್. ಈ ಕಡೆ ಅನ್ನನೂ ಆಯಿತು, ಅನ್ನ ಸ್ಟವ್ ಆಫ್ ಮಾಡ್ತೀನಿ. ಈ ಕಡೆ ಸಾಂಬಾರು ರೆಡಿ ಆಗ್ತಾಯಿದೆ. ಚಿಕನ್ ಆದ ತಕ್ಷಣ ಚಪಾತಿ ಮಾಡಬೇಕಷ್ಟೇ ಕೆಲಸ, ಅಡುಗೆ ಕೆಲಸ ಮುಗಿಯುತ್ತೆ. ಅಷ್ಟೊತ್ತು ನನ್ನ ಮೊಮ್ಮಗ ಏನೋ ಜ್ಯೂಸ್ ಮಾಡ್ಕೊಳಮ್ಮ ಅಂತ ಅವ್ನಿಗೆ ಇದು ಮಾಡ್ತಾವನೆ. ಒಂದು ಸ್ವಲ್ಪ ಕೊತ್ತಂಬರಿ ಜಾಸ್ತಿನೇ ಹಾಕೋತಾ ಇದ್ದೀನಿ, ಅರ್ಧ ಕೆಜಿಗೆ ಇಷ್ಟು ಬೇಕಾಗಿಲ್ಲ. ಅಲ್ಲಿ ನೋಡೋಣ, ಇವತ್ತು ಹೊಸ ರೀತಿಲಿ ಮಾಡ್ತಾಯಿದ್ದೀನಲ್ಲ, ಕರಿಬೇವು ಮತ್ತು ಕೊತ್ತಂಬರಿ ಒಂದು ಕೈ ಒಂದು ಇದು ಸ್ವಲ್ಪ ಕೈ ಮುಂದೆನೇ ಹಾಕ್ತಾಯಿದ್ದೀನಿ ಫ್ರೆಂಡ್. ಒಂದು ಸ್ವಲ್ಪ ಬೇಳೆ ಸಿಮ್ಮಲ್ಲಿ ಇಟ್ಬೇಡ, ಬೇಯಲಿ 10 ನಿಮಿಷ ಬೇಯಲಿ. ಚಿಕನಲ್ಲೇ ನೀರು ಬಿಡುತ್ತೆ, ಅದರಿಂದ ಜಾಸ್ತಿ ನೀರು ಹಾಕೋತಾ ಇಲ್ಲ. ಇದರಲ್ಲಿ ಸಿಮ್ಮಲ್ಲೇ ಇಟ್ಟು ಬೇಯಿಸ್ತಾ ಇದ್ದೀನಿ ಚಿಕನು. ಸೀರಿಯಲ್ ನೋಡ್ತಾ ಇದ್ದೀನಿ, ಸೀರಿಯಲ್ ನೋಡ್ಕೊಂಡೆ ಅಡುಗೆ ಮಾಡ್ತಾಯಿದ್ದೀನಿ. ಒಂದ್ಸರಿ ಕೈ ಆಡಿಸ್ಕೊಂಬೋಣ, ಕೊತ್ತಂಬರಿ ಹಾಕಿದ್ದೀನಲ್ವಾ, ಕೈ ಆಡಿಸ್ಕೊಳ್ಳೋಣ. ವಾಸನೆ ಅಂತೂ ತುಂಬ ಸೂಪರಾಗಿದೆ ಫ್ರೆಂಡ್. ಒಂದು ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ತಾ ಇದೆ, ಸ್ವಲ್ಪ ಉಪ್ಪು ಹಾಕೊಂಬೋಣ. ಯಾಕಂದರೆ ನೆನೆಸ್ಬೇಕಾದ್ರೆ ಉಪ್ಪು ಹಾಕಿದ್ದೀನಿ, ಬೇಕಾದ್ರೆ ನೀವು ಟೇಸ್ಟ್ ನೋಡಿ ಹಾಕ್ಕೊಳ್ಳಿ ಫ್ರೆಂಡ್. ಉಪ್ಪು ಕಡಿಮೆ ಅನ್ನಿಸ್ತಾ ಇದೆ, ಅದರಿಂದ ಸ್ವಲ್ಪ ಉಪ್ಪು ಹಾಕೊಂಬೋಣ. ನೀಟಿಗೆ ಒಂದ್ಸರಿ ಕಲ್ಸ್ಕೊಂಬೋಣ. ಈಗ ಒಂದು 5 ನಿಮಿಷ ಮುಚ್ಚಿಡೋಣ ಸಾಕು, ಯಾಕಂದರೆ ಉಪ್ಪು ಈಗ ಹಾಕಿದ್ದೀನಲ್ವಾ, ಅದರಿಂದ ಒಂದು 5 ನಿಮಿಷ ಮುಚ್ಚಿಟ್ಬಿಡೋಣ. ರೆಡಿ ಆಗಿದೆ, ಚಿಕನ್ ಎಲ್ಲ ಬೆಂದಿದೆ. ನಾನು ತೋರಿಸ್ತೀನಿ ನಿಮಗೆ. ಈ ಕಡೆ ನನ್ನ ಮೊಮ್ಮಗ ಜ್ಯೂಸ್ ಬೇಕು ಅಂತಾರೆ, ಸರಿ ನೋಡಿದೆ ಯಾವ ಹಣ್ಣು ಇಲ್ಲ, ಸರಿ ಏನು ಮಾಡೋದು ಜ್ಯೂಸ್ ಕೇಳ್ತಾವನೆ ಅಂತ ಹೇಳಿದ್ರು. ಒಂದು ಎರಡೆರಡು ಕ್ಯಾರೆಟ್ ಇತ್ತು. ಮಕ್ಕಳಂತೂ ತರಕಾರಿ ತಿನ್ನೋದೇ ಇಲ್ಲ, ಅದು ನನ್ನ ಮೊಮ್ಮಗಂತೂ ಏನು ತರಕಾರಿ ತಿನ್ನಲ್ಲ. ಕ್ಯಾರೆಟ್ ಆಗಲಿ, ಬೀನ್ಸ್ ಆಗಲಿ, ಮೂಲಂಗಿ ಆಗಲಿ, ಏನೇ ಇಟ್ಟರು ಸೈಡ್ಗೆ ಇಟ್ಟಿರ್ತಾನೆ. ಸರಿ ಏನು ಮಾಡೋದು ಅಂತ ನೋಡಿದೆ, 2 ಕ್ಯಾರೆಟ್ ಇತ್ತು. ಆ 2 ಕ್ಯಾರೆಟ್ನ ಮೇಲೆಲ್ಲ ಚಿಪ್ಪೆ ತೆಗೆದು ನೋಡಿ ಸಾಂಬಾರು ರೆಡಿಯಾಗಿದೆ ಫ್ರೆಂಡ್. ಸ್ವಲ್ಪ ಕೊತ್ತಂಬರಿ ಹಾಕೊಂಬಿಡೋಣ ಸಾಂಬಾರಿಗೆ. ಆಯ್ತಲ್ವಾ, ಇದಾಯಿತು, ಸಾಂಬಾರು ಆಯಿತು, ಚಿಕನ್ ಫ್ರೈ ಆಯಿತು. ಸರಿ ನನ್ನ ಮೊಮ್ಮಗ ಜ್ಯೂಸ್ ಕೇಳ್ತಾ, ಆ ಜ್ಯೂಸ್ ಏನು ಮಾಡೋದು ಅಂತ ತೋರಿಸ್ತೀನಿ. 2 ಕ್ಯಾರೆಟ್ ಇತ್ತು, ಆ ಕ್ಯಾರೆಟ್ ಜ್ಯೂಸ್ ತೆಗೆದೆ. ಒಂದು 5 ಬಾದಾಮಿ, ಒಂದು 5 ಗೋಡಂಬಿ ಇತ್ತು, ಮತ್ತು ಒಂದು ಲೋಟ ಹಾಲು ಹಾಕಿ ಮಿಕ್ಸಿಲಿ ಒಂದು ಎರಡೇ ಎರಡು ರೌಂಡ್ ಹಾಕಿದೆ. ಅವನಿಗೆ ಗೊತ್ತಿಲ್ಲ ನನಗೆ ಯಾವ ಜ್ಯೂಸು ಅಂತಲೇ ನಿಮ್ಗೆ ಗೊತ್ತಿಲ್ಲ, ಕಂಡುಹಿಡಿಯೋಕ್ಕೆ ಆಗಿಲ್ಲ. ಆ ಥರ ಜ್ಯೂಸ್ ಮಾಡಿಕೊಟ್ಟೆ ಫ್ರೆಂಡ್. ತುಂಬ ಇಷ್ಟಪಟ್ಟು ಕುಡ್ದ. ಮಕ್ಳಿಗೂ ಅಷ್ಟು, ನಿಮ್ಮ ಮಕ್ಕಳು ಕುಡಿಯಲ್ಲ ಹಠ ಮಾಡ್ರೆ ಈ ರೀತಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ, ಕುಡಿತಾರೆ.
ನೋಡಿ, ತೋರಿಸ್ತೀನಿ ಜ್ಯೂಸ್ ಹೇಗೆ ಮಾಡಿದೆ ಅಂತ. ನೋಡಿ, ಒಂದು ಎರಡೇ ಎರಡು ಕ್ಯಾರೆಟ್ ಇದ್ದಿದ್ದು, ಒಂದು 5 ಬಾದಾಮಿ ಚಿಪ್ಪೆ ತಗೊಂಡೆ, ಒಂದು 5 ಗೋಡಂಬಿ ಹಾಕ್ಕೊಂಡೆ, ಒಂದು ಲೋಟ ಹಾಲು ಹಾಕ್ಕೊಂಡೆ. ನೋಡಿ, ಒಂದು ಎರಡೇ ಎರಡು ರೌಂಡ್ ಮಿಕ್ಸಿ ಹಾಕ್ಕೊಂಡು ಫಿಲ್ಟರ್ ಮಾಡಿಕೊಟ್ಟೆ. ಅದು ಯಾವ ಜ್ಯೂಸ್ ಅಂತ ನಾನು ಕಂಡುಹಿಡಿಯೋಕ್ಕಾಗಿಲ್ಲ. ತುಂಬಾ ಟೇಸ್ಟಾಗಿತ್ತು. ಕುಡ್ದ ಚೆನ್ನಾಗೈತಮ್ಮ ಅಂತ ಹೇಳ್ದ. ನಿಮ್ಮ ಮಕ್ಕಳು ಹಠ ಮಾಡಿ, ನಿಮ್ಮ ಮಕ್ಕಳೇನೋ ಇದು ಮಾಡಿ ಈ ರೀತಿ ಮಾಡ್ಕೊಳ್ಳಿ. ಇಲ್ಲ ಬೇರೆ ಯಾವ ಇದು ಗೊತ್ತಿದೆ ನಮಗೆ ಕಮೆಂಟಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ತಿಳಿಸಿ ಫ್ರೆಂಡ್. ಬಾಯ್.